ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಯೋಗಿನಿ ಏಕಾದಶಿಯನ್ನು 22ನೇ ತಾರೀಕು ಭಾನುವಾರದ ದಿವಸ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಈಗ ತುಂಬ ಜನಕ್ಕೆ ತುಂಬ ಡೌಟ್ಗಳಿರ್ಬೋದು, ಯಾವತ್ತು ಏಕಾದಶಿ ಇದೆ, ಕ್ಯಾಲೆಂಡರಲ್ಲೆಲ್ಲ ನಾಳೆ ಶನಿವಾರ 21ನೇ ತಾರೀಕು ಅಂತ ಕೊಟ್ಟಿದ್ದಾರೆ. ಆದರೆ ಪಂಚಾಂಗದಲ್ಲಿ ನಮ್ಮ ಅಂದರೆ ಉತ್ತರಾದಿ ಮಠದ ಪಂಚಾಂಗದಲ್ಲಿ 22ನೇ ತಾರೀಕು ಭಾನುವಾರ ಏಕಾದಶಿ ಇದೆ. ಅಂದರೆ ನಾಳೆ 21ನೇ ತಾರೀಕು ಸ್ಮಾರ್ತಾನಾಂ ಏಕಾದಶಿ ಅಂತ ಕೊಟ್ಟಿದ್ದಾರೆ, ಭಾನುವಾರ ಭಾಗವತ ಏಕಾದಶಿ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಯಾರು ಉತ್ತರಾದಿ ಮಠದ ಪಂಚಾಂಗದ ಪ್ರಕಾರ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡ್ತೀರೋ ಅಂಥವರಿಗೆ 22ನೇ ತಾರೀಕು ಏಕಾದಶಿ ಇದೆ. ಮತ್ತು ಸ್ಮಾರ್ತರಿಗೆ ನಾಳೆ ದಿವಸ ಏಕಾದಶಿ ಇದೆ. ನಿಮ್ಮ ಪಂಚಾಂಗದಲ್ಲಿ ಹೇಗೆ ಕೊಟ್ಟಿದ್ದಾರೋ, ಯಾವತ್ತು ಏಕಾದಶಿ ಅಂತ ಕೊಟ್ಟಿದ್ದಾರೋ ಅವತ್ತೇ ನೀವು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಬೇಕು. ನಮ್ಮ ನಮ್ಮ ಪಂಚಾಂಗಗಳ ಪ್ರಕಾರನೇ ನಾವು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ನಾಳೆನೇ ಮಾಡಿರಿ ಅಥವಾ ನಾಡದ್ದೇ ಮಾಡಿರಿ ಅಂತ ನಾನು ಯಾರಿಗೂ ಒತ್ತಾಯವನ್ನು ಮಾಡ್ತಾ ಇಲ್ಲ. ನಾನು ನಮ್ಮ ಮಠದ ಪಂಚಾಂಗದಲ್ಲಿ ಯಾವ ರೀತಿಯಲ್ಲಿ ಕೊಟ್ಟಿದ್ದಾರೋ ಅದನ್ನು ಮಾತ್ರ ಹೇಳ್ತಾ ಇದ್ದೀನಿ. ಇನ್ನು ನಿಮ್ಮ ಮಠಗಳಲ್ಲಿ ಯಾವ ರೀತಿ ಏಕಾದಶಿಯ ವ್ರತ ಯಾವತ್ತಿದೆ ಅಂತ ಕೊಟ್ಟಿದ್ದಾರೋ ಅವತ್ತೇ ನೀವು ಏಕಾದಶಿಯನ್ನು ಆಚರಣೆಯನ್ನು ಮಾಡ್ಬೋದು. ಇನ್ನು ಯೋಗಿನಿ ಏಕಾದಶಿಯ ಮಹತ್ವವನ್ನು ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಒಂದು ಏಕಾದಶಿಯನ್ನು ಮಾಡೋದ್ರಿಂದ ನಾವು ಯೋಗವನ್ನು ಪಡಿತೀವಿ ಅಂತ ಹೇಳ್ಬೋದು. ಇನ್ನು ಇದರ ಮಹತ್ವ ಏನು ಅಂದರೆ, ಹಿಂದೆ ಕುಬೇರನ ಪುರದಲ್ಲಿ ಕುಬೇರ ವಾಸವಾಗಿದ್ದ. ಅವನು ಶಿವಭಕ್ತನಾಗಿರ್ತಾನೆ, ಶಿವನ ಪೂಜೆಯನ್ನು ದಿನನಿತ್ಯ ಮಾಡ್ತಾ ಇರ್ತಾನೆ. ಆದರೆ ಶಿವನ ಪೂಜೆಗೆ ಬೇಕಾಗುವಂಥ ಹೂವನ್ನು ಹೇಮಮಾಲಿ ಎನ್ನುವಾತ ತಂದು ಕೊಡ್ತಾ ಇರ್ತಾನೆ. ದಿನನಿತ್ಯ ಪೂಜೆಗೆ ಹೂವು ಹೇಮಮಾಲಿನೇ ತಂದು ಕೊಡ್ತಾ ಇರ್ತಾನೆ. ಹೇಮಮಾಲಿಯ ಪತ್ನಿ ವಿಶಾಲಾಕ್ಷಿ ಅಂತ ಇರ್ತಾಳೆ. ಒಂದು ದಿನ ಹೇಮಮಾಲಿ ಮಾನಸ ಸರೋವರಕ್ಕೆ ಹೂವನ್ನು ತೊಗೊಂಡು ಬರಲಿಕ್ಕೆ ಪೂಜೆಗಾಗಿ ಹೋಗಿರ್ತಾನೆ. ಹೂವನ್ನೆಲ್ಲ ಕೊಯ್ಕೊಂಡು ಮನೆಗೆ ಹೋಗ್ಬಿಟ್ಟು ಹೆಂಡತಿಯೊಟ್ಟಿಗೆ ಸಮಯವನ್ನು ಕಳೀತಾ ಇರ್ತಾನೆ. ಈ ಕಡೆ ಪೂಜೆಗೆ ಹೂವು ತೊಗೊಂಡು ಬರಬೇಕಾಗಿರುತ್ತೆ, ಸಮಯ ಆಗೋಗಿರುತ್ತೆ. ಆದರೆ ಅವನಿಗೆ ಹೇಮಮಾಲಿಗೆ ಈ ಕಡೆಯ ಒಂದು ಧ್ಯಾಸನೇ ಇರೋದಿಲ್ಲ. ಅಂದರೆ ಮನೆಯ ಕಡೆಯೇ ಅವನು ಹೆಂಡತಿಯ ಕಡೆಯೇ ಮುಳುಗಿ ಹೋಗ್ಬಿಟ್ಟಿರ್ತಾನೆ. ಹಾಗಾಗಿ ಕುಬೇರ ಪೂಜೆಗೆ ಕೂತ್ಕೊಂಡಿರ್ತಾನೆ, ಹೂ ಬಂದಿರೋದಿಲ್ಲ, ಸಮಯ ಆಗ್ತಾ ಇರುತ್ತೆ. ಕುಬೇರ ಸೇವಕರನ್ನು ಕರೆದು, ಹೇಮಮಾಲಿ ಯಾಕೋ ಹೂ ತೊಗೊಂಡು ಬಂದಿಲ್ಲ, ಅವನು ಎಲ್ಲಿ ಹೋಗಿದ್ದಾನೆ ನೋಡ್ರಿ ಅಂತ ಹೇಳ್ತಾನೆ. ಅವಾಗ ಸೇವಕರು ಹೇಳ್ತಾರೆ, ಇಲ್ಲ ಸ್ವಾಮಿ, ಹೇಮಮಾಲಿ ಮನೆಗೆ ಹೋಗಿ ತನ್ನ ಹೆಂಡತಿಯೊಟ್ಟಿಗೆ ಕೂತ್ಬಿಟ್ಟಿದ್ದಾನೆ, ಅವನು ಈ ಕಡೆ ಬಂದೇ ಇಲ್ಲ ಅಂತ ಹೇಳ್ತಾರೆ. ಆವಾಗ ಕುಬೇರನಿಗೆ ಕೋಪ ಬರುತ್ತೆ. ಹೇಮಮಾಲಿಯನ್ನು ಕರೆಸ್ರಿ ಅಂತ ಹೇಳ್ತಾನೆ. ಹೇಮಮಾಲಿ ಬರ್ತಾನೆ. ಕೋಪದಿಂದ ಸಿಟ್ಟಿನಿಂದ ಬೈತಾನೆ ಹೇಮಮಾಲಿಗೆ, ಕುಬೇರ, ನೀನು ದುಷ್ಟ ಇದೀಯಾ, ನೀನು ದುಷ್ಟ ಬುದ್ಧಿಯನ್ನು ಉಳ್ಳವನು ಮತ್ತು ಪಾಪಿ ನೀನು ಅಂತ ತುಂಬ ಕೋಪದಿಂದ ಬೈತಾನೆ ಹೇಮಮಾಲಿಗೆ. ಆಮೇಲೆ ನಿನಗೆ ಘೋರವಾದ ಶಾಪವನ್ನು ಕೊಟ್ಬಿಡ್ತೀನಿ ನಾನು ಅಂತ ಹೇಳಿ, ಶಿವನ ಪೂಜೆಗೆ ನೀನು ಹೂವನ್ನು ತಗೊಂಡು ಬಂದಿಲ್ಲ, ಇದು ಶಿವನಿಗೆ ನೀನು ಮಾಡಿರ್ತಕ್ಕಂಥ ಅವಮಾನ, ಇಂತಹ ದೊಡ್ಡ ತಪ್ಪನ್ನು ನೀನು ಮಾಡಿರೋದಕ್ಕೆ ನಿನಗೆ ಘೋರವಾದಂತಹ ಶಿಕ್ಷೆಯನ್ನು ಕೊಡ್ತೀನಿ ನಾನು, ಶಾಪವನ್ನು ಕೊಡ್ತೀನಿ ಅಂತ ಹೇಳಿ, ನೀನು ಕುಷ್ಠರೋಗದಿಂದ ನರಳು, ಹಾಗೆ ನಿನ್ನ ಹೆಂಡತಿಯಿಂದ ನೀನು ದೂರವಾಗು ಮತ್ತು ಈ ಲೋಕದಿಂದನೇ ನೀನು ದೂರ ಆಗು ಅಂತ ಹೇಳಿ ಶಾಪವನ್ನು ಕೊಟ್ಬಿಡ್ತಾನೆ ಕುಬೇರ. ಆಗ ಹೇಮಮಾಲಿ ಆ ಲೋಕದಿಂದ ಕೆಳಗೆ ಜಾರಿಬಿಡ್ತಾನೆ. ಕುಬೇರನ ಘೋರವಾದಂತಹ ಶಾಪಕ್ಕೆ ಗುರಿಯಾಗಿ ಕುಷ್ಠರೋಗಿ ಆಗ್ತಾನೆ. ಬಹಳ ಕಷ್ಟಪಡ್ತಾ ಇರ್ತಾನೆ ಹೇಮಮಾಲಿ. ತಾನು ಮಾಡಿದಂಥ ಪಾಪಕರ್ಮಗಳನ್ನೆಲ್ಲ ನೆನೆಸ್ಕೊಂಡು ನೆನೆಸ್ಕೊಂಡು ತುಂಬ ಒಂದು ದುಃಖ ಪಡ್ತಾ ಇರ್ತಾನೆ. ಹೀಗೆ ದುಃಖ ಪಡ್ತಾ ಹೆಂಡತಿಯಿಂದ ಬೇರೆ ಆಗಿರ್ತಾನೆ. ಆ ಒಂದು ನೋವು, ಆ ಒಂದು ನರಳಾಟದಿಂದ ಅವನು ಅಲ್ಲಿ ಇಲ್ಲಿ ಅಲ್ದಾಡ್ತಾ ಅಲ್ದಾಡ್ತಾ ಒಂದು ದಿನ ಮಾರ್ಕಂಡೇಯರ ಆಶ್ರಮಕ್ಕೆ ಬರ್ತಾನೆ. ಮಾರ್ಕಂಡೇಯರನ್ನು ನೋಡ್ತಾನೆ. ಮಾರ್ಕಂಡೇಯರು ಸಹ ಈ ಒಂದು ಹೇಮಮಾಲೆಯನ್ನು ನೋಡ್ತಾರೆ. ನೋಡಿಬಿಟ್ಟು, ಏನಪ್ಪ ನೀನು ಕುಷ್ಠರೋಗದಿಂದ ಇಷ್ಟೊಂದು ಬಾಧೆಯನ್ನು ಪಡ್ತಾ ಇದೀಯಲ್ಲ ನೀನು ಅಂತ ಹೇಳ್ತಾರೆ. ಆವಾಗ ಹೇಮಮಾಲಿ ನಡೆದಿರ್ತಕ್ಕಂಥ ಎಲ್ಲ ಒಂದು ಘಟನೆಯನ್ನು ಹೇಳ್ತಾನೆ. ಮಾರ್ಕಂಡೇಯರು ಹೇಳ್ತಾರೆ, ನೀನು ಒಳ್ಳೆಯ ಸಮಯದಲ್ಲಿ ಬಂದಿದ್ದೀಯಾ, ಈಗ ಜ್ಯೇಷ್ಠ ಮಾಸ ಇದೆ, ಅದರಲ್ಲೂ ಈಗ ಬರ್ತಕ್ಕಂತಹ ಒಂದು ಏಕಾದಶಿ ಯೋಗಿನಿ ಏಕಾದಶಿ ತುಂಬ ಒಂದು ಮಹತ್ವವುಳ್ಳದ್ದು. ಈ ಒಂದು ಏಕಾದಶಿಯನ್ನು ನೀನು ವಿಷ್ಣುವಲ್ಲಿ ಭಕ್ತಿಯನ್ನು ಮಾಡಿ ಆಚರಣೆಯನ್ನು ಮಾಡು, ಇದರಿಂದ ನಿನ್ನ ಪಾಪಗಳೆಲ್ಲ ಕಳೆದು ನಿನ್ನ ಲೋಕವನ್ನು ನೀನು ಸೇರಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಮಾರ್ಕಂಡೇಯರ ಉಪದೇಶದಂತೆ ಹೇಮಮಾಲಿ ಭಕ್ತಿಯಿಂದ ಆ ಒಂದು ನೋವಿನಲ್ಲಿನೇ ವಿಷ್ಣುವಿನಲ್ಲಿ ಭಕ್ತಿಯನ್ನು ಮಾಡಿ ಏಕಾದಶಿ ವ್ರತವನ್ನು ಆಚರಣೆ ಮಾಡ್ತಾನೆ. ರಾತ್ರಿ ಜಾಗರಣೆಯನ್ನು ಮಾಡ್ತಾನೆ, ಭಜನೆಯನ್ನು ಮಾಡ್ತಾನೆ. ಇದರಿಂದ ಅವನಿಗೆ ಅಪಾರವಾದಂಥ ಫಲ ಸಿಗುತ್ತೆ. ಆ ಫಲ ಏನು ಅಂದರೆ ಅವನ ರೋಗ ಎಲ್ಲನೂ ಗುಣವಾಗಿ ಅವನ ಪಾಪಗಳೆಲ್ಲನೂ ಪರಿಹಾರ ಆಗುತ್ತೆ. ಮತ್ತು ತನ್ನ ಪತ್ನಿಯೊಟ್ಟಿಗೆ ಸೇರ್ತಾನೆ, ತನ್ನ ಲೋಕವನ್ನು ಸೇರ್ತಾನೆ. ಇದರಿಂದ ಅವನಿಗೆ ಇನ್ನೂ ಹೆಚ್ಚಿನ ಒಂದು ರೂಪ, ಸೌಂದರ್ಯ ಇದೆಲ್ಲ ಲಭ್ಯ ಆಗುತ್ತೆ. ಹಾಗೆ ಯೋಗವನ್ನು ಕೊಡ್ತಕ್ಕಂಥ ಏಕಾದಶಿ ಈ ಒಂದು ಯೋಗಿನಿ ಏಕಾದಶಿ. ಅಂದರೆ ನಾವು ಮಾಡಿರ್ತಕ್ಕಂಥ ಎಲ್ಲ ಪಾಪಗಳನ್ನು ಪರಿಹಾರ ಮಾಡ್ತಕ್ಕಂಥ ಏಕಾದಶಿ. ಹಾಗಾಗಿ ಎಲ್ಲರೂ ತಪ್ಪದೇ ಯೋಗಿನಿ ಏಕಾದಶಿಯನ್ನು ಆಚರಣೆಯನ್ನು ಮಾಡಿರಿ. ನಾಳೆ ಯಾರಿಗೆ ಏಕಾದಶಿ ಇದೆಯೋ ನಾಳೆಯ ದಿವಸ ಏಕಾದಶಿ ವ್ರತವನ್ನು ಮಾಡಿರಿ. ಭಾನುವಾರ ದ್ವಾದಶಿ ಪಾರಣೆಯನ್ನು ಸೂರ್ಯೋದಯ ಆದಮೇಲೆ ಅಂದರೆ 6:30 ಮೇಲೆ 6:30 6:45 ಸಮಯಕ್ಕೆ ನೀವು ಪಾರಣೆಯನ್ನು ಮಾಡ್ಬೋದು. ಯಾರು ಭಾನುವಾರ ಏಕಾದಶಿಯನ್ನು ಮಾಡ್ತೀರೋ ಸೋಮವಾರದ ದಿವಸ ಸೂರ್ಯೋದಯದ ನಂತರ ನೀವು ಪಾರಣೆಯನ್ನು ಮಾಡಬೇಕು. ಇದಿಷ್ಟು ಯೋಗಿನಿ ಏಕಾದಶಿಯ ಮಹತ್ವ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.